Hello, welcome to my YouTube channel Raitha Mitra. ನಾನು ಮಹೇಶ್. ಈ ಗಿಡ ನಂಬರ್ ಹಾಕಿಲ್ಲ ನಾನು. ಯಾಕೆ ಹಾಕಿಲ್ಲ ಅಂದರೆ, ಇದಾಗಲೇ ಈ ಹಿಂದೆ ಟ್ರೀಟ್ಮೆಂಟ್ ಕೊಟ್ಟಿರೋಂಥ ಗಿಡ. ಅಂದರೆ ಟ್ರೀಟ್ಮೆಂಟ್ ಅಂದರೆ ನಾನು ದೇಸಿ ಮಾದರಿಲಿ ಅಂದರೆ ಪೂರ್ಣ ಪ್ರಮಾಣದ ಈಗಿನ ಮಾದರಿಲಿ ನಾನು ಕೊಟ್ಟಿಲ್ಲ. ಆವಾಗ ನಮ್ಮ ರಸಾವರಿ ಇತ್ತು. ರಸಾವರಿ ಇದ್ದಿದ್ದರಿಂದ ಆ ರಸಾವರಿನ ಹಾಕಿ, ರಾಸಾಯನಿಕವನ್ನು ಹಾಕಿ ಮತ್ತು ಅದಕ್ಕೆ ಯಾವ ರೀತಿ ಕೆಲಸ ಮಾಡ್ಕೋಬೇಕು ಆ ರೀತಿ ಕೆಲಸ ಮಾಡ್ಕೊಂಡು ನಾನು ಈ ಗಿಡನ ಉಳಿಸ್ಕೊಂಡಿದ್ದೀನಿ. ನೋಡಿರಿ, ಇಲ್ಲೇ ಗೊತ್ತಾಗುತ್ತೆ ನಿಮಗೆ. ಈ ರೀತಿ ಇಷ್ಟು ಬಹಳ ಕಮ್ಜೋರಾಗಿರುವಂಥ ಗಿಡ ನೋಡಿರಿ, ಈ ರೀತಿ ಕಮ್ಜೋರಲ್ಲೇ ಬೆಳೀತಾ ಬಂತು. ಅಂದರೆ ನಾನು ಬಹಳ ಇದರಲ್ಲಿ ಕ ಬೆಳೆಸ್ತೀನಿ, ಕಷ್ಟದಲ್ಲಿ ಬೆಳೆಸ್ತೀನಿ ಗಿಡಗಳನ್ನು. ಆ ರೀತಿ ಬೆಳೆಸಿದಾಗ ಈ ರೀತಿ ಕುಸ್ತಿತ್ತು ನೋಡಿರಿ. ಈ ಜಾಗದಲ್ಲಿ ಈ ರೀತಿ ಕುಸ್ತಿದೆ. ಇಲ್ಲಿ ಮುರ್ಕೊಂಡು ಹೋಗುತ್ತೆ, ಹೋಗುತ್ತೆ ಗಿಡ ತೆಗೆದಾಕ್ರಿ ಅಂತಲೂ ಹೇಳಿದರು ನನಗೆ. ಆದರೆ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ. ಯಾ ಇದ್ರಿರುತ್ತೆ, ಹೋದ್ರೆ ಹೋಗುತ್ತೆ, ಹಾಕಿರೋ ಮರೆಯ ನನ್ನ ಕೆಲಸ ನಾನು ಮಾಡ್ಕೊತೀನಿ, ಮತ್ತು ನನಗೆ ಗೊತ್ತಿದೆ ಅದು ಯಾವ ರೀತಿ ಎತ್ತಬೇಕು ಅಂತ, ಅದನ್ನು ಆ ರೀತಿ ಎತ್ಕೊಂತೀನಿ ಅಂಥೇಳಿ ಮಾಡಿದ್ದೆ. ಆ ರೀತಿ ಮಾಡಿದಾಗ ಇವರು ನಮ್ಮ ಆಳುಗಳು ಯಾವ ಸೌಕಾರ ಹೇಳ್ತಾರೆ ಅಂದ್ರೆ ಹಾಕ ಮಾರಾಯ ಅಂತ ಹೇಳಿದರು. ಇದರಲ್ಲಿ ಮಿಳ್ಳೆಕಾಯಿ ಗಿಡ ಇದೆ. ಈಗ ಇದನ್ನು ನೋಡಿದ್ದೀನಿ ನಾನು, ಮಿಳ್ಳೆಕಾಯಿನ ಈಗ ನೋಡ್ತಾ ಇದ್ದೀನಿ ಮಿಳ್ಳೆಕಾಯಿ. ಹಾಂ, ಗೊತ್ತಾಯ್ತಾ? ಇದಕ್ಕೆ ಮಿಳ್ಳೆಕಾಯಿಗೂ ನಾನು ಟ್ರೀಟ್ಮೆಂಟ್ ಮುಂದೆ ಕೊಡ್ತೀನಿ. ಈಗ ನೋಡಿದ್ರಿಂದ ನಾನು ನಾನು ಟ್ರೀಟ್ಮೆಂಟನ್ನು ಶುರು ಮಾಡ್ತೀನಿ. ಆದರೆ ಇದನ್ನು ರಿಸಲ್ಟು ಲೆಕ್ಕದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆ ರಿಸಲ್ಟ್ ಲೆಕ್ಕದಲ್ಲಿ ತೋರಿಸ್ತಾ ಇದ್ದೀನಿ ಅಂದರೆ, ಬರೀ ಸಮಸ್ಯೆಗಳನ್ನೇ ಇವ್ರು ತೋರಿಸ್ತಾ ಇದ್ದಾರೆ, ಯಾವುದು ಪರಿಹಾರ ರೂಪದಲ್ಲಿ ಯಾವುದು ತೋರಿಸ್ತಾ ಇಲ್ಲ, ಪರಿಹಾರ ಆಗಿರೋದ್ರ ರೂಪದಲ್ಲಿ ಅಂತ ಬೇಜಾರಾಗಬಾರ್ದು, ಮತ್ತು ಯಾ ಸುಮ್ಮನೆ ಬೊಗಳೆ ಹೊಡಿತಾರೆ ಅನ್ನೋದು ಆಗಬಾರ್ದು ಅಂತ ಇಲ್ಲಿ ರಿಸಲ್ಟಿಂದು ತೋರಿಸ್ತಾ ಇದ್ದೀನಿ. ನೋಡಿರಿ, ಈ ಗಿಡದಲ್ಲಿ ಎಷ್ಟು ಹಿಂಗಾರ ಇದೆ ಅಂತ ಬೇಕಿದ್ರೆ ನೀವು ಎಣಿಸ್ಕೋಬಹುದು. ನೋಡಿ, ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಹಿಂಗಾರ ಈಗಾಗಲೇ ಹೊರಗಡೆ ಬಂದಿದೆ. ಎರಡು ಹಿಂಗಾರ ಹಳೇ ಏನು ಹೋದ ವರ್ಷದ್ದು ಏನಿದೆ ಅದಿದೆ. ಒಂದು ಹಿಂಗಾರ ಏನೋ ಈ ವರ್ಷದ್ದು ಇರಬಹುದು ಅಥವಾ ಎರಡು ಹಿಂಗಾರ ಇರಬಹುದು. ಇನ್ನು ಬರೋ ಮಟ್ಟದಲ್ಲಿದೆ, ಬರೋ ರೀತಿಯಲ್ಲಿದೆ. ಇದಕ್ಕೆ ಈಗ ನಾನು ಮಿಳ್ಳೆಕಾಯಿಗೆ ಟ್ರೀಟ್ಮೆಂಟು ಈ ಸದ್ಯದಲ್ಲೇ ಕೊಡ್ತೀನಿ. ಕೊಟ್ಟಾಗ ನಾನು ಇದಕ್ಕೆ ನಂಬರ್ ಹಾಕಿ ನಿಮಗೆ ತೋರಿಸ್ತೀನಿ. ಯಾಕೆಂದರೆ ಪ್ರತಿಯೊಂದು ಸಮಸ್ಯೆನೂ ಡೈಲಿ ಓಡಾಡಿದಾಗ ನಮಗೆ ಕಾಣಿಸ್ತಾ ಹೋಗ್ತದೆ. ಏಕೆಂದರೆ ಆರೋಗ್ಯವಂತ ಜನಗಳಿಗೂ ಆರೋಗ್ಯವಂತ ಗಿಡಗಳಿಗೂ ಯಾವಾಗೂ ರೋಗ ಬರಬಾರ್ದು ಅನ್ನೋದೇನಿಲ್ಲ. ಆ ರೋಗ ಬಂದಿದ್ದಕ್ಕೆ ಪರಿಹಾರ ಏನು ಅಂತ ನಾವು ಕಂಡುಹಿಡ್ಕೊಂಡು ಅದಕ್ಕೆ ಬೇಕಾಗಿರುವಂಥ ಟ್ರೀಟ್ಮೆಂಟ್ ಆಗಲಿ ಅಥವಾ ಪರಿಹಾರ ವಿಧಾನಗಳನ್ನು ಮಾಡಿದಾಗ ಅದು ಚೆನ್ನಾಗಿ ಬರುತ್ತೆ ಮತ್ತು ಇಳುವರಿ ಬರುತ್ತೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಅದು ರೋಗ ಬಂದಿರೋದು ಎಲ್ಲಿ ಅಂತ ನೀವು ನೋಡಿದ್ದೀರ. ಅಲ್ಲಿಂದ ಮೇಲೆ ಹೆಚ್ಚು ಕಡಿಮೆ ನಾನು ಸುಮಾರು ವರ್ಷ ಕೊಯ್ದಿದ್ದೀನಿ, ಅಡಿಕೆ ಕಾ ಕೊಯ್ಲನ್ನು ಮಾಡಿದ್ದೀನಿ. ಇದರಲ್ಲಿ ಈಗಲೂ ಮಾಡ್ತಾಯಿದ್ದೀನಿ. ಈ ವರ್ಷವೂ ಮಾಡ್ತೀನಿ, ಮುಂದಿನ ವರ್ಷವೂ ಮಾಡ್ತೀನಿ, ಮಾಡಲ್ಲ ಅಂತೀನಿಲ್ಲ. ಈಗಾಗಲೇ ಬಂದಿದೆ ಒಂದು ಗೊನೆ, ಗೋಟಾಗಿದೆ. ಅದು ಯಾವುದು ಮಿಳ್ಳೆಕಾಯ್ದು ನೋಡಿ, ಮಿಳ್ಳೆಕಾಯ್ದು ಗೋಟಾಗಿದೆ. ಹಾಗೆ ಇನ್ನೊಂದು ಗೊನೆ ಇದೆ ಅಲ್ಲಿ ಕೊಯ್ಲಿಗೆ ಬರುವಂಥದ್ದು ಸಾಧಾರಣ ಗೊನೆ ಇದೆ. ಹೇಳ್ಬೋದು ಇದೆ ಅಂತ ಕಾಯಿ ಅಂತ. ಇದು ಬೇಸಿಗೆ ಆದ್ದರಿಂದ ಮತ್ತು ಚಳಿಗಾಲ ಕಳೆದು ಬಂದಿರೋದ್ರಿಂದ ಗೊನೆ ಆ ರೀತಿಯೇ ಇರ್ತದೆ. ಮಳೆಗಾಲ ಪ್ಲಸ್ ಆ ಟೈಮಲ್ಲಿ ಏನು ಇದು ಬರುತ್ತೆ, ಕಾಯಿ ಕಟ್ಟಿರುತ್ತೆ, ಅದ್ರ ಮೇಲೆ ಡಿಸೈಡ್ ಆಗ್ತದೆ. ಪರವಾಗಿಲ್ಲ, ಇದರಲ್ಲಿ ಒಂದು ಹತ್ತರಿಂದ ಹದಿನೈದು ಕೆ ಜಿ ಅಂತೂ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇಂಥ ಗಿಡಗಳಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಇನ್ನೂ ಜಾಸ್ತಿನೂ ಮಾಡಿಸ್ಬೋದು, ನೋಡೋಣ. ನಾನು ಮುಂದಿನ ದಿನಗಳಲ್ಲಿ ಇದು ಮಿಳ್ಳೆಕಾಯಿಗೆ ಮಾಡಿ ನಾನು ಇದನ್ನು ಮಾಡ್ತೀನಿ. ನೋಡಿರಿ, ಅದು ಒಂದು ಸಣ್ಣದು ಕೆಳಗಡೆದು ಹಣ್ಣು ಕಾಯಿ ಏನಿದೆ ಅದು ಮಿಳ್ಳೆಕಾಯಿ ಇದೆ. ಬಟ್ ನೆಕ್ಸ್ಟು ಇದು ನೋಡಿರಿ ಮಿಳ್ಳೆಕಾಯಿ ಕಡಿಮೆ ಇದೆ ಇದರಲ್ಲಿ, ಆದರೆ ಉದುರಿಕೆ ಜಾಸ್ತಿ ಇದೆ, ಕಾಯಿ ಕಡಿಮೆ ಇದೆ. ಯಾಕೆಂದರೆ ಅದು ವಾತಾವರಣ ಪ್ಲಸ್ ಟೈಮ್ ಆಯ್ತು ಅದಕ್ಕೆ. ಈ ಒಂದು ಏನು ಇದಿದೆ ಕೊಯ್ಲಿನ ಟೈಮ್ ಮುಗಿದೋಗಿದೆ. ಇದು ಮುಂದಿನ ಈ ಹೋದ ವರ್ಷದ್ದು ಉಳಿಕೆ ಏನು ಗೊನೆ ಇದೆ ಅದನ್ನು ನಾವು ಉಳಿಸ್ಕೊಂಡು ಇದು ಮಾಡ್ತಾಯಿರೋದು. ನಮಗೆ ಎರಡು ತಿಂಗಳು ಒಂದೂವರೆ ತಿಂಗಳು ನೀರಿರಲ್ಲ, ಆ ಟೈಮಲ್ಲಿ ನಾವು ನೀರು ಬಿಟ್ಟಿರಲ್ಲ. ಆದ್ದರಿಂದ ಆ ಒಂದು ಬೇಸಿಗೆಗೆ ಇದು ನೀರಿಲ್ಲದೆ ಕಾರಣಕ್ಕೂ ಪ್ಲಸ್ ಚಳೀಲಿ ಸುಡ್ರು ಬೀಳುತ್ತೆ, ಸುಡ್ರು ಬಿದ್ದಾಗಲೂ ಉದುರಿಸ್ಕೊಳ್ಳೋದಿರುತ್ತೆ ಹೂವು ಹಣ್ಣು ಕಾಯಿ ಹೀಚು ಅಂತ. ಆ ರೀತಿ ಆಗಿ ಉಳಿದಿರೋದು ಇಷ್ಟು, ಆಯಿತಾ. ನನಗೇನದು ಎಷ್ಟು ಉಳಿದಿದೆ ಅನ್ನೋದು ಮೇಯ್ನ್ ಆಗಲ್ಲ, ಯಾಕೆಂದರೆ ಗೊತ್ತಿದೆ ನನಗೆ ಅದರಲ್ಲಿ ನಾನು ಮುಂದೆ ಇಳುವರಿ ಬರುತ್ತೆ ಬರದಲ್ಲೇ ಏನಿಲ್ಲ ಅನ್ನೋ ಒಂದು ಸಮಾಧಾನವೂ ಇದೆ. ನೋಡಿರಿ, ಇದೇ ಈ ಒಂದೊಂದು ಗೊನೆ ಈ ರೀತಿ ಬಂದ್ಬಿಡುತ್ತೆ ಏನು ಮಿಳ್ಳೆಕಾಯಿ. ಆದ್ದರಿಂದ ನಾನು ಈ ಮಿಳ್ಳೆಕಾಯಿಗೂ ಇದಕ್ಕೆ ಟ್ರೀಟ್ಮೆಂಟು ಇನ್ನು ಮುಂದೆ ಈಗ ಕೊಡ್ತೇನೆ. ಕೊಟ್ಟು ನೋಡೋಣ, ಇದರಲ್ಲಿ ಏನಾದರೂ ಮಿಳ್ಳೆಕಾಯಿ ಪರಿಹಾರ ಆಗುತ್ತೆ ನಮ್ಮ ಟ್ರೀಟ್ಮೆಂಟಲ್ಲಿ ಅಂತ ಅನಿಸಿದ್ರೆ ನಿಮಗೆ ಮತ್ತೆ ವೀಡಿಯೋ ಮಾಡಿ ತೋರಿಸ್ತೀನಿ. ಇದಕ್ಕೆ ನಂಬರ್ ಹಾಕಿ ನಾನು ಮಾಡ್ತೀನಿ ಅವತ್ತಿನ ದಿನ. ಇವತ್ತು ನಾನು ಬರೀ ವೀಡಿಯೋ ಮಾಡೋದಕ್ಕೋಸ್ಕರ ಬಂದಿದ್ದೀನಿ, ವೀಡಿಯೋ ಮಾಡ್ತಾಯಿದ್ದೀನಿ. Thank you very much.